ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಟಾಪ್ 5 ಕ್ರಿಕೆಟ್ ಅಪ್ಡೇಟಿಂಗ್ ಯಾವ್ಯಾವ್ದಿದೆ, ಯಾವ್ದಾವ್ದೆಲ್ಲ ಅಪ್ಡೇಟ್ಗಳಿವೆ ಅಂತ ಹೇಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಾರೆ, ಪ್ಲೀಸ್ ಇಷ್ಟವಾಗ್ತಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರೆಯೋಕೆ ಹೋಗಬೇಡಿ. ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ಗೆ ಸ್ವಾಗತ. ಸ್ಟ್ರೇಟ್ ಅವೇ ಮೊದಲೇ ಅಪ್ಡೇಟ್ಗೆ ಹೋಗ್ಬಿಡೋಣ. ಮೊದಲೇ ಅಪ್ಡೇಟ್ ಏನಂತ ಹೇಳಿದ್ರೆ ಋತುರಾಜ್ ಗಾಯಕ್ವಾಡ್ ರಿಲೇಟೆಡ್ ಒಂದು ಅಪ್ಡೇಟ್ ಬರ್ತಿದೆ, ದುಲೀಪ್ ಟ್ರೋಫಿ ರಿಲೇಟೆಡ್. ಏನಂತ ಹೇಳಿದ್ರೆ ಋತುರಾಜ್ ಗಾಯಕ್ವಾಡ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಅಂದ್ರೆ ಕ್ಯಾಪ್ಟನ್ಸಿ, ಇವರ ಕ್ಯಾಪ್ಟನ್ಸಿಲಿ ಅಂದ್ರೆ ಪೂರ್ತಿ ಇವರ ಟೀಮ್ ಅಲ್ಲಿ ಇರುವಂತ ಎಲ್ಲ ಯಂಗ್ಸ್ಟರ್ಸ್ ಪ್ಲೇಯರ್ಸ್ ಆಗಿರೋದ್ರಿಂದ ಚಾಲೆಂಜಿಂಗ್ ಆಗಿ ವಿನ್ ಆಗೋದು ನಮ್ಗೆ ಸಿಕ್ಕಾಪಟ್ಟೆ ಕುತೂಹಲ ಆಗಿದೆ. ಯಾಕಂತ ಹೇಳಿದ್ರೆ ಈ ಚಾಲೆಂಜಿಂಗ್ ಅಂದ್ರೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಅನ್ಎಕ್ಸ್ಪೀರಿಯನ್ಸ್ ಇರುವಂತ ಟೀಮ್ ಇರೋದ್ರಿಂದ, ಇವ್ರದ್ದು ಯಂಗ್ಸ್ಟರ್ಸ್ ಗಳೇ ಇರೋದ್ರಿಂದ ನಮ್ಗೆ ವಿನ್ ಆಗೋದು ಹಾಗೂ ಇದು ದೊಡ್ಡ ಅಚೀವ್ಮೆಂಟ್, ನಾವು ವಿನ್ ಹಾಕೊಂಡು ಮೂವ್ ಆದ್ರಂತ ದೊಡ್ಡ ಅಚೀವ್ಮೆಂಟ್ ಅಂತ ಋತುರಾಜ್ ಗಾಯಕ್ವಾಡ್ ಅವರೊಂದು ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಮತ್ತು ಇದು ವಿನ್ ಆದ್ರೆ ನಮ್ಮಂತ ಟೀಮ್ಗೆ ಒಳ್ಳೆ ಸ್ಫೂರ್ತಿಯಾಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಆಗಿರೋ ಋತುರಾಜ್ ಗಾಯಕ್ವಾಡ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 2 ಹೋಗೋದಾದ್ರೆ ಮೋಯಿನ್ ಅಲಿ ರಿಲೇಟೆಡ್ ಒಂದು ಅಪ್ಡೇಟ್ ಬರ್ತಾ ಇದೆ. ಇಂಗ್ಲೆಂಡ್ ನ ಮಾಜಿ ಸ್ಪಿನ್ನರ್ ಆದಂತ ಮೋಯಿನ್ ಅಲಿ ಅವರು ಆಲ್ 3 ಫಾರ್ಮೆಟ್ T20, ODI ಹಾಗೂ ಟೆಸ್ಟ್ಗೆ ಮೂರು ಫಾರ್ಮೆಟ್ಗೂ ಕೂಡ ಇಂಟರ್ನ್ಯಾಷನಲ್ ಇಂದ ರಿಟೈರ್ಮೆಂಟ್ ತಗೊಂಡಿದ್ದಾರೆ ಅಂತ ಮೋಯಿನ್ ಅಲಿ ಅವರು ಅಫಿಷಿಯಲ್ ಅಕೌಂಟ್ ಇಂದ ಪೋಸ್ಟ್ ನ ಹಾಕಿದ್ದಾರೆ. ಇದು ಸಿಕ್ಕಾಪಟ್ಟೆ ಇಂಗ್ಲೆಂಡ್ಗೆ ಹರ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಮಾಜಿ ಸ್ಪಿನ್ನರ್ ಆಗಿರೋದ್ರಿಂದ ಇವರ ಮೇಲೆ ಸಿಕ್ಕಾಪಟ್ಟೆ ಭರವಸೆಗಳಿಟ್ಕೊಂಡು ಇಂಗ್ಲೆಂಡ್ ನಲ್ಲಿ ಆಟ ಆಡ್ತಾ ಇದ್ರು. ಈ ಸದ್ಯ ಅಂದ್ರೆ ಆಸ್ಟ್ರೇಲಿಯಾ ಸೀರೀಸ್ಗೆ T20 ಸೀರೀಸ್ಗೆ ಸೆಲೆಕ್ಟ್ ಆಗದೇ ಇದ್ದ ಕಾರಣ ಮೋಯಿನ್ ಅಲಿ ಅವರು ರಿಟೈರ್ಮೆಂಟ್ ನ ಕೊಟ್ಟಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ. ಮತ್ತು 37 ವರ್ಷದ ಮೋಯಿನ್ ಅಲಿ ಅವರಾಗಿರೋದ್ರಿಂದ ಯಂಗ್ಸ್ಟರ್ಸ್ ಕೂಡ ಚಾನ್ಸ್ ಸಿಗ್ಬೇಕಂತ ಮೋಯಿನ್ ಅಲಿ ಅವರು ಇಚ್ಛಿಸಿಕೊಂಡು ರಿಟೈರ್ಮೆಂಟ್ ನ ಕೊಟ್ಟಿದ್ದಾರೆ ಅಂತ ICC ಹಾಗೂ ಮೋಯಿನ್ ಅಲಿ ಇಬ್ರು ಕೂಡ ಪೋಸ್ಟ್ ಮೂಲಕ ತಿಳಿಸಿದ್ದಾರೆ ರಿಟೈರ್ಮೆಂಟ್ ಅಂತ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದ್ರೆ ಎಲಿಸ್ ಅಂದ್ರೆ ಇಂಗ್ಲೆಂಡ್ ನೇತಿನ್ ಎಲಿಸ್ ಅವರು ಸ್ಕಾಟ್ಲೆಂಡ್ ಲಾಸ್ಟ್ 2 ಮ್ಯಾಚ್ T20 ಮ್ಯಾಚ್ಗೆ ಅನ್ಅವೈಲೇಬಲ್ ಅಂದ್ರೆ ರೂಲ್ಡ್ ಔಟ್ ಆಗಿದ್ದಾರೆ, ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಆಸ್ಟ್ರೇಲಿಯನ್ ಟೀಮ್ ಅಪ್ಡೇಟ್ ನ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ಇವರಿಗೆ ಲಾಸ್ಟ್ ಇಂಗ್ಲೆಂಡ್ ಸೀರೀಸ್ ಅಲ್ಲಿ ಹ್ಯಾಮ್ಸ್ಟ್ರಿಂಗ್ ಇಂಜುರಿ ಆಗಿತ್ತು ಅಂತ ನೇತನ್ ಎಲಿಸ್ ಅವರಿಗೆ ರೂಲ್ಡ್ ಔಟ್ ಮಾಡಿದ್ದಾರೆ ಅಂತ ಆಸ್ಟ್ರೇಲಿಯನ್ ಟೀಮ್ ರಿಪೋರ್ಟ್ ಮೂಲಕ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 4 ಹೋಗೋದಾದ್ರೆ ನಿನ್ನೆ ನಡೆದ ದಿಲೀಪ್ ಟ್ರೋಫಿಲಿ ರಿಷಬ್ ಪಂತ್, ಶುಭ್ಮನ್ ಗಿಲ್ ಕ್ಯಾಪ್ಟನ್ಸಿ, ಅಭಿಮನ್ಯು ಈಶ್ವರನ್ ಅವರ ಕ್ಯಾಪ್ಟನ್ಸಿಲಿ ಇದ್ದ ಕಾರಣ ನಂಬರ್ 4 ಅಲ್ಲಿ ಬಂದ ರಿಷಬ್ ಪಂತ್ ಅಗ್ರೆಸಿವ್ ಅಪ್ರೋಚ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅಗ್ರೆಸಿವ್ ಅಂದ್ರೆ ಟೆಸ್ಟ್ ಅನ್ನ T20 ತರ ಆಟ ಆಡುವ ರಿಷಬ್ ಪಂತ್ ಇದೇನೋ ಹೊಸದಾಗಿ ಏನಲ್ಲ, ಯಾವಾಗ್ಲೂ ಕೂಡ ಇವರು ಟೆಸ್ಟ್ ಅನ್ನ T20 ತರವೇ ಆಟ ಆಡೋದು ಅಂತ ಎಲ್ರಿಗೂ ಗೊತ್ತಿದೆ. ಮತ್ತು ಅಟ್ಯಾಕಿಂಗ್ ಬ್ಯಾಟರ್ ಆಗಿರೋದ್ರಿಂದ 34 ಬಾಲ್ಗೆ 52 ರನ್ ಹೊಡ್ಕೊಂಡು ಬ್ಯಾಟ್ ಶಾಟ್ ಇಂದ ಒಂದು ವಿಕೆಟ್ ಅನ್ನು ಒಪ್ಪಿಸ್ಕೊಳ್ತಾರೆ. ಅದೇನ್ ದೊಡ್ಡ ಮ್ಯಾಟರ್ ಅಲ್ಲ, ಯಾಕಂತ ಹೇಳಿದ್ರೆ ರಿಸ್ಕ್ ತಕೊಂಡು ಆಟ ಆಡೋದು ಅಂತ ಹೇಳಿದ್ರೆ ರಿಷಬ್ ಪಂತ್ ಅಂತ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ 34 ಬಾಲ್ಗೆ ಹಾಫ್ ಸೆಂಚುರಿಯನ್ನು ಹೊಡೆದಿದ್ರಿಂದ ಇವರ ದಿಲೀಪ್ ಟ್ರೋಫಿಲಿ ಇದು ಹೈಯೆಸ್ಟ್ ಎರಡನೇ ಫಾಸ್ಟೆಸ್ಟ್ 50 ಆಗತ್ತೆ ಅಂತ ಕ್ರಿಸ್ ಬಸ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಇದು ನಮ್ಮ ಇಂಡಿಯನ್ ಟೀಮ್ ಅಲ್ಲೂ ಕೂಡ left hander, middle order left hander ಆಗಿರೋದ್ರಿಂದ ಮತ್ತು ಅಗ್ರೆಸಿವ್ ಅಪ್ರೋಚ್ ಇರೋದ್ರಿಂದ ರಿಷಬ್ ಪಂತ್ ಅವರಂತೂ ಇಂಡಿಯನ್ ಟೀಮ್ಗೆ ಮೇನ್ ಇಂಪಾರ್ಟೆಂಟ್ ಆಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಕೊನೆಯ ಅಪ್ಡೇಟ್ ಏನಂತ ಹೇಳಿದ್ರೆ, ನಮ್ಮ RCB related ಒಂದು ಅಪ್ಡೇಟ್ ಬರ್ತಾ ಇದೆ. ಏನಂತ ಹೇಳಿದ್ರೆ KGF ಅಂತ ಕೊಹ್ಲಿ, ಗ್ಲೆನ್ ಮ್ಯಾಕ್ಸ್ವೆಲ್ ಹಾಗೂ ಫ್ಯಾಫ್ ಡುಪ್ಲೆಸಿ ಅವರು ಈ ಬಾರಿ 2025ರ IPL ನಲ್ಲಿ KGF ಇರುತ್ತಾ ಇಲ್ವಾ ಅಂತ ದೊಡ್ಡ ಡೌಟ್ ಆಗಿದೆ. ಯಾಕಂತ ಹೇಳಿದ್ರೆ ಇವರ ಬ್ಯಾಡ್ ಫಾರ್ಮ್ ಅಂದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್ ಹಾಗೂ ಫ್ಯಾಫ್ ಡುಪ್ಲೆಸಿ ಅವರ ಯಾವ ರೀತಿ ಫಾರ್ಮ್ ಇದೆ ಹಾಗೂ ರಿಟೆನ್ಷನ್ ಯಾವ ರೀತಿ ಬರುತ್ತೆ ಅನ್ನೋದ್ರ ಮೇಲೆ ನಮ್ಮ RCB management return ಮಾಡುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ 4+2 ಏನಾದ್ರು ಬಂದ್ರೆ ಒಬ್ಬರನ್ನಾದ್ರೂ ರಿಟರ್ನ್ ಮಾಡುವುದು ಫ್ಯಾಫ್ ಡುಪ್ಲೆಸಿ ಅಥವಾ ಗ್ಲೆನ್ ಮ್ಯಾಕ್ಸ್ವೆಲ್, ಇವರು ಮೂರು ಜನ ರಿಟೈರ್ಡ್ ಆಗುವ ಸಾಧ್ಯತೆ 100ರಲ್ಲಿ 90% ಕಮ್ಮಿ ಇದೆ ಅಂತಾನೆ ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಕಿಂಗ್ ಕೊಹ್ಲಿ ಅಂತೂ ಪಕ್ಕ ರಿಟೆನ್ಷನ್ ಅಲ್ಲಿ ರಿಟರ್ನ್ ಆಗೇ ಆಗ್ತಾರೆ. ಅದೇ ರೀತಿಯಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಫಾರ್ಮ್ ಅಂದ್ರೆ ಹೋದ್ ಸೀಸನ್ ಒಂದು ಅಷ್ಟು ಮ್ಯಾಚ್ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ 150 ಏನೋ ಅಷ್ಟೇ ಮ್ಯಾಕ್ಸಿಮಮ್ ಹೊಡೆದಿದ್ದು ಇವರು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಅದಕ್ಕಾಗಿ ಅಂದ್ರೆ ಮತ್ತೆ 3 ವರ್ಷ ಆಯ್ತಲ್ಲ, ಫಾಫ್ ಡುಪ್ಲೆಸಿ ಅವ್ರಿಗೂ ಕೂಡ ಏಜ್ ಆಗ್ತಾ ಬರ್ತಿದೆ ಹಾಗೂ ಹೊಸ ಕ್ಯಾಪ್ಟನ್ಸಿ ಹುಡ್ಕೋದ್ರಿಂದ ನಮ್ಮ RCB management ಈ RCB KGF ಅನ್ನುವಂತ ಈ ಮೂರು ಜನ ಕೀರ್ತಿ ಪತಾಕಿಯವರಲ್ಲಿ ಪಕ್ಕ ಡಿವೈಡ್ ಆಗೇ ಆಗ್ತಾರೆ ಅಂತ ಬ್ರೇಕಿಂಗ್ ಹಾಗೂ ಅಪ್ಡೇಟ್ ಕೂಡ ಹಾಗೆ ಹೇಳ್ತಿದೆ. ಮತ್ತು RCB ಯಾವ ರೀತಿ ರಿಟೆನ್ಷನ್ ಮಾಡುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಬೇಕಾಗಿದೆ. ಯಾವ ರೀತಿ ಅನಿಸ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.